ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ನಲವತ್ತ ಒಂದನೆಯ ಪದ್ಯ. ಆ ಪದ್ಯ ಹೀಗಿದೆ. ತುರುಗಿದ ಪೂಗೊಂಚಲ ಕಾಯ್ದೆರಗಿದ ಮಾವುಗಳ ಬೆಳೆದ ಕೌಂಗಿನ ಗೊನೆ ತಳತೆರಗಿರೆ ಮಾಡದೊಳಲ್ಲಿಯೇ ತಿರಿದುಕೊಳ್ಳಲು ಕಿಂಬಿನೆಸಕ ಮೆಸೆದುದು ಉಪವನಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ತುರುಗಿದ ಪೂಗೊಂಚಲ ಕಾಯ್ತು ಎರಗಿದ ಮಾವುಗಳ ಬೆಳೆದ ಕೌಂಗಿನ ಗೊನೆ ತಡ್ತು ಎರಗಿರೆ ಮಾಡದಳು ಅಲ್ಲಿಯೇ ತಿರಿದುಕೊಳ್ಳಲಿಕ್ಕೆ ಇಂಬಿನ ಎಸಕಂ ಎಸೆದುದು ಉಪವನ. ಇದರ ಅರ್ಥವನ್ನು ಈಗ ನಾನು ಹೇಳ್ತೇನೆ. ತುರುಗಿದ ಪೂಗೊಂಚಲ, ತುರುಗಿದ ಅಂದರೆ ದಟ್ಟವಾದ ಹೂವಿನ ಗೊಂಚಲ, ಕಾಯ್ತರಗಿದ ಮಾವುಗಳ, ಕಾಯ್ತು ಎರಗಿದ ಕಾಯಿ ಬಿಟ್ಟು ಬಾಗಿದ ಮಾವುಗಳ ಮತ್ತು ಬೆಳೆದ ಕೌಂಗಿನ ಗೊನೆ, ಬೆಳೆದಿರುವಂತಹ ಅಡಿಕೆ ಮರದ ಗೊನೆ, ಅಡಿಕೆ ಮರದ ಅಡಿಕೆಯ ಗೊನೆ ತಡ್ತು ಎರಗಿರೆ ಮಾಡದಳು ಅಲ್ಲಿಯೇ ತಿರಿದುಕೊಳ್ಳೋದಕ್ಕೆ ಎಂಬಿನ ಎಸಕ ಮೆಸೆದು ಉಪವನ. ಈ ಅಂದರೆ ದಟ್ಟವಾದ ಹೂವಿನ ಗೊಂಚಲು ಮತ್ತು ಕಾಯಿ ಬಿಟ್ಟು ಎರಗಿದ ಮಾವುಗಳು ಹಾಗೂ ಎತ್ತರಕ್ಕೆ ಬೆಳೆದ ಅಡಿಕೆ ಮರದಲ್ಲಿರುವ ಅಡಿಕೆಯ ಗೊನೆ, ಇದು ತಳ್ತು ಎರಗಿರೆ ಸೇರಿ ಬಾಗಿರಲು, ಎಲ್ಲಿ ಮಾಡಲುದಲು ಅಂದರೆ ಉಪ್ಪರಿಗೆಗೆ ಬಾಗಿರಲು ಅಲ್ಲಿಯೇ ತಿಳಿದುಕೊಳ್ಳಲಿಕ್ಕೆ ಇಂಬಿನ ಎಸಕಂ ಎಸೆದು ಉಪವನಂ. ಅದನ್ನು ಮಾಳಿಗೆಯಿಂದಲೇ ಮಾಳಿಗೆಯಲ್ಲೇ ನಿಂತುಕೊಂಡು ಅವುಗಳನ್ನು ಕಿತ್ತುಕೊಳ್ಳುವುದಕ್ಕೆ ಸಾಧ್ಯವಾಗುವ ಹಾಗೆ ಆ ಉಪವನಗಳನ್ನು ಉಪವನಗಳು ಇದ್ದವು. ಅಂದರೆ ಉಪವನಗಳಲ್ಲಿ ಬಂದ ರಾಜರಿಗೆಲ್ಲರಿಗೂ ಕೂಡ ತೊಟ್ಟಿ ಮನೆಗಳನ್ನು ಕಟ್ಟಿದ್ರು. ಆ ತೊಟ್ಟಿ ಮನೆಗಳಲ್ಲಿ ಏನಾಗಿತ್ತು ಅಂತಂದರೆ ಅಲ್ಲಿ ಮಾವುಗಳು, ತೆಂಗುಗಳು ಮತ್ತು ಹೂವಿನ ಗೊಂಚಲುಗಳೆಲ್ಲವೂ ಕೂಡ ಅನುಕೂಲಕರವಾಗಿದ್ದವು. ಹೇಗೆ ಅನುಕೂಲಕರವಾಗಿದ್ದವು ಅಂದರೆ ಹೂವಿನ ಗೊಂಚಲುಗಳು ದಟ್ಟವಾದ ಹೂವುಗಳನ್ನು ಬಿಟ್ಟು ಬಾಗಿದ್ದವು. ಹಾಗೆಯೇ ಮಾವುಗಳಲ್ಲಿ ಹಣ್ಣು ಬಿಟ್ಟು ಅವುಗಳು ಕೂಡ ಬಾಗಿದ್ದವು. ಇನ್ನು ಎತ್ತರಕ್ಕೆ ಬೆಳೆದ ತೆಂಗಿನ ಮರಗಳ, ಅಡಿಕೆ ಮರಗಳಿಂದಲೂ ಕೂಡ ಅಡಿಕೆ ಹಣ್ಣುಗಳು, ಹಣ್ಣಡಿಕೆಗಳು ಬಾಗಿದ್ದವು. ಇವುಗಳು ಹೀಗೆ ಬಾಗಿ ಇರುವುದರಿಂದಾಗಿ ಮಾಳಿಗೆಯಲ್ಲೇ ನಿಂತು ಅವುಗಳನ್ನು ಕಿತ್ತುಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿತ್ತು. ಹೀಗೆ ಆ ಉಪ್ಪರಿಗೆಯ ಮನೆಗಳು ಅಥವಾ ತೊಟ್ಟಿ ಮನೆಗಳು ಮತ್ತು ಆ ಉಪವನಗಳು ತುಂಬ ಸುಂದರವಾಗಿ ಕಂಡುಬರುತ್ತಿದ್ದವು ಎನ್ನುವುದು ಈ ಪದ್ಯದ ಒಟ್ಟು ಭಾವ.